ಕರ್ತನಾದ ಯೆಹೋವನೇ, ಬಾಲ್ಯಾರಭ್ಯ ನನ್ನ ನಿರೀಕ್ಷೆಯು ಭರವಸವು ನೀನಲ್ಲವೋ? ಭಾನುವಾರ ಹದಿನೈದನೇ ಜೂನ್ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಶ್ರೀ ಲೂಕನು ಬರೆದ ಸುವಾರ್ತೆ ಏಳನೇ ಅಧ್ಯಾಯದ ಇಪ್ಪತ್ತ ಮೂರನೇ ವಚನ. ನನ್ನ ವಿಷಯದಲ್ಲಿ ಸಂಶಯ ಪಡದವನೇ ಧನ್ಯನು ಎಂದು ಹೇಳಿದನು ಎಂಬುವಂಥದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಶುಭೋದಯ. ಯೇಸುವನ್ನು ನಂಬಿ ಸಂಶಯ ಪಡದೆ ಇರುವಂಥವನೇ ಧನ್ಯನು. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಸಂಶಯ ಪಡದವನು ಧನ್ಯನು. ಕರ್ತನಲ್ಲಿ ಪ್ರಿಯರೇ, ಸ್ನಾನಿಕನಾದಂಥ ಯೋಹಾನನು ತನ್ನ ಶಿಷ್ಯರನ್ನು ಯೇಸುವಿನ ಬಳಿಗೆ ಕಳುಹಿಸಿದನು. ಅವರ ಮೂಲಕವಾಗಿ ಅವನು ಕೇಳಿದಂಥ ಪ್ರಶ್ನೆ ಏನೆಂದರೆ, ಬರಬೇಕಾದಂಥ ಮೆಸ್ಸಿಯನು ನೀನು ಅಥವಾ ನಾವು ಇನ್ನೊಬ್ಬನಿಗೋಸ್ಕರವಾಗಿ ಕಾಯಬೇಕೋ ಎಂಬುದಾಗಿ. ಯೋಹಾನನ ಶಿಷ್ಯರು ಯೇಸುವಿನ ಬಳಿಗೆ ಬಂದು ಕೇಳಲಾಗಿ ಯೇಸು ಅವರಿಗೆ ಉತ್ತರ ಕೊಡದೆ ಯೇಸು ಮಾಡುವಂಥ ಕಾರ್ಯವನ್ನು ಅವರು ನೋಡುವಂತೆ ಮಾಡಿದನು. ಅಂದರೆ ಅವನು ಯೇಸು ಅನೇಕ ಅಸ್ವಸ್ಥರನ್ನು ಗುಣಪಡಿಸಿದ್ದು, ದೆವ್ವ ಹಿಡಿದವರಿಗೆ ಬಿಡುಗಡೆ ಕೊಟ್ಟಂಥದ್ದು, ಇವುಗಳನ್ನೇ ಅವರು ನೋಡುವಂತೆ ಮಾಡಿ ಹೋಗಿ ನೋಡಿದ್ದನ್ನೆಲ್ಲ ಹೇಳಿ ಎಂಬುದಾಗಿ ಹೇಳಿದನು. ಅಷ್ಟು ಮಾತ್ರವಲ್ಲದೆ ನನ್ನ ವಿಷಯದಲ್ಲಿ ಸಂಶಯ ಪಡೆದವನೇ ಧನ್ಯನು ಎಂದು ಹೇಳಿದನು. ಸಂಶಯ ಪಡದೇ ಇರುವಂಥದ್ದಂದರೆ ಇಷ್ಟೆಲ್ಲ ನೋಡಿ ಕೂಡ ಸಂಶಯ ಪಡುವಂಥವನು ಖಂಡಿತವಾಗಿಯೂ ಆ ಒಂದು ಆಶೀರ್ವಾದ ಹೊಂದಿಕೊಳ್ಳುವುದಿಲ್ಲ. ನೋಡಿ, ಕೇಳಿ, ಅನುಭವಿಸಿ ನಾವು ಸಂಪೂರ್ಣವಾಗಿ ನಂಬುವಂಥವರಾಗಬೇಕು. ಕರ್ತನಲ್ಲಿ ಪ್ರಿಯರೇ, ಈ ಹೊತ್ತಿನ ದಿನಮಾನಗಳಲ್ಲಿಯೂ ಕೂಡ ನಾವುಗಳು ಯೇಸು ಮಾಡುವಂಥ ಅದ್ಭುತಗಳನ್ನು ನೋಡಿದ್ದೇವೆ, ಕೇಳಿದ್ದೇವೆ, ಅನುಭವಿಸಿದ್ದೇವೆ. ಆದರೆ ಸಂಪೂರ್ಣವಾಗಿ ಯೇಸುವೇ ಮೆಸ್ಸಿಯನು, ಯೇಸುವಿನಿಂದಲೇ ರಕ್ಷಣೆ, ಯೇಸುವಿನ ಹೊರತು ರಕ್ಷಣೆ ಇಲ್ಲ ಎಂಬಂಥ ನಂಬಿಕೆ ಅನೇಕ ಸಂದರ್ಭದಲ್ಲಿ ಇಲ್ಲದೆ ಹೋಗಿದೆ. ನಾವು ಪ್ರಾರ್ಥನೆ ಮಾಡುವಂಥದ್ದು ಹೌದು, ಯೇಸುವಿಗೆ ಸರ್ವಾಧಿಕಾರ ಉಂಟು ಎಂಬಂಥದ್ದನ್ನು ನಂಬುವಂಥದ್ದು ಹೌದು, ಆದರೆ ಯೇಸುವೇ ರಕ್ಷಕನು ಎಂಬುದಾಗಿ ನಂಬುವಂಥದ್ದು ಕೂಡ ಅತಿ ಅಗತ್ಯವಾಗಿದೆ. ಸಂಶಯ ಪಡದೆ ಇರ್ತಕ್ಕಂಥವನು ಧನ್ಯನು. ಸಂಶಯ ಇರುವುದಾದರೆ ಖಂಡಿತವಾಗಿ ಆಶೀರ್ವಾದಗಳನ್ನು ಕಳೆದುಕೊಳ್ಳುತ್ತೇವೆ. ಸಂಶಯ ಪಡದೆ ಸಂಪೂರ್ಣವಾಗಿ ಯೇಸುವನ್ನು ನಂಬಿ ಯೇಸುವಿನಿಂದ ರಕ್ಷಣೆ ಹೊಂದಿಕೊಳ್ಳೋಣ. ಕರ್ತನೆ, ದಯಮಯ ಸ್ವಾಮಿ, ಕೃಪಾ ಸಂಪೂರ್ಣನಾದ ದೇವರೇ, ನಿನ್ನಿಂದ ಅನೇಕ ಅದ್ಭುತಗಳನ್ನು ಅನುಭವಿಸಿದ್ದೇವೆ. ನಿನ್ನನ್ನು ಸಂಪೂರ್ಣವಾಗಿ ನಂಬುವಂತೆ ನಮ್ಮನ್ನು ಬಲಪಡಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದ್ದೇವೆ ತಂದೆಯೇ, ಆಮೇನ್.